ಸೊ ಇನ್ನು ಆ್ಯಕ್ಚುಲಿ ಡೆವಿಲ್ ಸಿನಿಮಾದ ಒಂದು ಡಬ್ಬಿಂಗ್, ಅಂದರೆ ಡಬ್ಬಿಂಗ್ ಆಗಿದೆ, ಪ್ಲಸ್ ಏನು ಶೂಟಿಂಗ್ ಪೋರ್ಷನ್ ಎಲ್ಲ ಮುಗಿದು ಹೋಗಿದೆ, ಈಗ ಪೋಸ್ಟ್ ಪ್ರೊಡಕ್ಷನ್ ಆಗ್ತಾ ಇದೆ. ನೀವು ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. So Ram Lakshman sir fight sequences ಅವರು ಕಂಪೋಸ್ ಮಾಡಿದ್ದಾರೆ. ಸೊ ಓವರ್ ಆಲ್ ಸಿನಿಮಾ ಯಾವ ರೀತಿ ಶೇಪ್ ಅಪ್ ಆಗಿದೆ ನಿಮಗೆ, ಅಂದರೆ ಡಬ್ಬಿಂಗ್ ಕೂಡ ಮಾಡಿರೋದ್ರಿಂದ ಯಾವ ರೀತಿ ಬಂದಿರುತ್ತೆ ನಿಮ್ಮ ಪಾತ್ರ, ಓವರ್ ಆಲ್ ಸಿನಿಮಾ ಯಾವ ಥರ ಬಂದಿದೆ ಅಂತ?
ಸಿ, ಅದ್ಭುತವಾಗಿ ಕಾಣಿಸ್ತಾ ಇದ್ದೀನಿ ನನಗೆ ನಾನು, because ನಾನು, ನನ್ನ ಮಗ, ನನ್ನ ವೈಫ್ ಕೂಡ ಬಂದಿದ್ದು ಡಬ್ಬಿಂಗಿಗೆ ಒಂದಿನ ಬಂದಿದ್ಲು. So that they are my biggest critics. ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಹೊರಗಡೆ ಯಾರಿಗೂ ಇಷ್ಟ ಆಗೋದಿಲ್ಲ. ಬಟ್ then ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತ ಹೇಳಿದ್ರು, and the character is come out really well. Cinema ಬಗ್ಗೆ ಮಾತಾಡೋಂಗೆ ಇಲ್ಲ. It is sure sure hit cinema. So ಆ ಸಿನಿಮಾನಲ್ಲಿ ನನಗೊಂದು opportunity and I have done my part really well ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಜನರು ನೋಡಿ ಅವರು ರಿಸಲ್ಟ್ಸ್ ಕೊಡಬೇಕು.
ವಿನಯ್ ಅವರೇ, ಆ್ಯಕ್ಚುಲಿ ನಿಮಗೆ ಪರಿಚಯ ಇರುವ ಜನಗಳಿಂದ ಹಿಡಿದು ಅಥವಾ ಈಗ ನನಗೆ ನೀವು ಪರಿಚಯ, ಜೊತೆಗೆ ನಿಮ್ಮನ್ನು ಆ್ಯಸ್ ಅನ್ ಆರ್ಟಿಸ್ಟ್ ಆಗಿ ನೀವು ಯಾವ ಥರ ಅಂದರೆ ಜನಗಳಿಗೆ ಎಂಟರ್ಟೈನ್ ಮಾಡ್ತಾ ಬರ್ತಿದ್ದೀರಾ, ಯಾರಿಗೆಲ್ಲ ನೀವು ಫೇವ್ರೇಟ್ ಆಗಿದ್ದೀರಾ, ಅವ್ರಿಗೆಲ್ಲ ಫಸ್ಟಿಂದ ಅನಿಸಿರೋದೇ ನಮ್ಮ vinay gowda ಅವರಿಗೆ ಒಂದು ಒಳ್ಳೆ ಬ್ರೇಕ್ ಸಿಗುವಂತಹ ಒಂದು ಪ್ರಾಜೆಕ್ಟ್ ಸಿಗಬೇಕು ಅಂತ. ಸೊ ಅದು ಈ ಡೆವಿಲ್ ಆಗಿರುತ್ತೆ ಅಂತ ಡೆಫಿನೆಟಾಗಿ ಅನ್ನಿಸ್ತಾ ಇದೆ. ಸೊ ಅಂದರೆ ಒಳ್ಳೆ ಪಾತ್ರ ಇರುತ್ತೆ ಅಂತ ನಮಗೆ ಗೊತ್ತಿರುತ್ತೆ, ನೀವು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತೀರಂತ. ಎಷ್ಟು ದಿನ ಇತ್ತು ನಿಮ್ಮ ಶೂಟಿಂಗ್ ಎಲ್ಲ? ಸೊ darshan ಸರ್ ಜೊತೆಗೆ ಸ್ಕ್ರೀನ್ ಶೇರ್ ಮಾಡಿದ ಅನುಭವ ಎಲ್ಲ ಹೇಳೋದಾದರೆ.
ಸರ್ ಜೊತೆಯಲ್ಲಿ I had few scenes, say about one week shoot ಆಯಿತು ಸರ್ ಜೊತೆಯಲ್ಲಿ. ಆ್ಯಂಡ್ ಅದರ್ವೈಸ್ ನಂದು ಬೇರೆ ಸೀನ್ಸ್ ಇತ್ತು. That was a good experience. Apart from Devil, ನನಗೆ ಈ ಬ್ರೇಕ್ ಥ್ರೂ ಅಂತ ನೀವೇನು ಹೇಳ್ತಿರೋದಿರಲ್ಲ, ಡೆವಿಲ್ ಬಿಟ್ಟು ಬಲರಾಮನ ದಿನಗಳು ಅನ್ನೋ ಒಂದು ಸಿನಿಮಾನಲ್ಲಿ I played one negative character, which is again main character. ಆ ಸಿನಿಮಾ ನೋಡಿದ್ಮೇಲೆ ಜನರು ಇವನು ಆ್ಯಕ್ಟಿಂಗ್ ಮಾಡ್ತಾನೆ ಅನ್ನೋ ಒಂದು ಮೈಂಡ್ಸೆಟ್ಟಿಗೆ ಬರ್ತಾರೆ, because completely different genre, old school rowdyism ಅದು. ಸೊ ಏಯ್ಟೀಸ್ದು. ಆ್ಯಂಡ್ ಒಂದು ಸರ್ಟನ್ ಕ್ಯಾರೆಕ್ಟರ್ನ ಫಾಲೋ ಮಾಡಿದ್ದೀನಿ, where I play ಒಂದು ಶ್ರೀರಾಮ್ಪುರಂ ಕ್ಯಾರೆಕ್ಟರ್ ಥರ. ಆ ಕ್ಯಾರೆಕ್ಟರ್ ಪ್ಲೇ ಮಾಡೋದಕ್ಕೆ I was there in Srirampuram, ಒಂದು ಸ್ವಲ್ಪ ದಿನ ಅಲ್ಲಿದ್ದೆ. ಆ್ಯಂಡ್ ನನ್ನ friends, they have industries there. So ಅಲ್ಲಿ ಅವ್ರ ಜೊತೆಯಲ್ಲಿದ್ದು, ಅಲ್ಲಿಗೆ ಬರುವಂಥ ಅವ್ರ ಜೊತೆಯಲ್ಲಿ ಬೆರೆತು, ಇಲ್ಲಿ ಯಾ ಶ್ರೀರಾಮ್ಪುರದಲ್ಲಿದ್ದು.
ತಮಿಳ್ನಾಡು ಶ್ರೀರಾಮ್ಪುರಂ, ಇಲ್ಲಿ ಶ್ರೀರಾಮ್ಪುರ. ಓಕೆ ಓಕೆ, ಹಾಂ ಹಾಂ.
Then ಅವ್ರದ್ದೊಂದು ಸ್ಟೈಲ್ ಇದೆ. ಆ ಶ್ರೀರಾಮ್ಪುರಂನಲ್ಲಿ ಇರೋರ್ದು ಪ್ರತಿಯೊಬ್ಬರದ್ದು ಒಂದು ಸ್ವ್ಯಾಗ್ ಇದೆ.
ಹ್ಞೂ ಹ್ಞೂ.
ಅದೊಂದು ಸಪ್ರೇಟ್ ಸ್ವ್ಯಾಗು, ಇನ್ನಾಡ ಪ್ರೀಡಾ ಅಂದ್ಕೊಂಡು ಮಜವಾಗಿರುತ್ತೆ ಅವರು ಮಾತಾಡೋದೆಲ್ಲ.
ಹಾಂ, ಓಕೆ. ಹಾಂ. ಹ್ಞೂ
ಅದನ್ನು ನೋಡಿ ಅದರಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಸ್ ತೊಗೊಂಡು, ಒಂದಷ್ಟು ಇದು ಮಾಡಿಕೊಂಡು, ಮಿಕ್ಸ್ ಮ್ಯಾಚ್ ಮಾಡಿಕೊಂಡು, ಅರ್ಧ ತಮಿಳು ಅರ್ಧ ಕನ್ನಡ ಮಾತಾಡುವಂಥ ಒಂದು ಕ್ಯಾರೆಕ್ಟರ್ನ ನಾನೇ ಕ್ರಿಯೇಟ್ ಮಾಡಿಕೊಂಡು, where I spoke to the director also.
ಹ್ಞೂ ಹಾಂ. ಹ್ಞೂ. Okay.
Chaitanya sir ನನ್ನ ತುಂಬ ಗೈಡ್ ಮಾಡೋರು, ಈ ಥರ ಮಾಡು, ಈ ಥರ ಮಾಡು ಅಂತ ಅಂದ್ಬಿಟ್ಟು.
ಹಾಂ.
That characters come out really well.
Okay.
ಆ ಸಿನಿಮಾ ನೋಡಿದ್ಮೇಲೆ ಜನರು they will definitely know like what I can do So ಆ ಸಿನಿಮಾ ಕಾಯ್ತಾ ಇದ್ದೀನಿ ನಾನು.
okay. ಓಕೆ ಸರ್, ಅದೇ ಡೆವಿಲ್ ಸಿನಿಮಾದಲ್ಲಿ darshan ಸರ್ ಅವ್ರ ಜೊತೆಗೆ ಅಂದರೆ ಒಂದು ವೀಕ್ ವರ್ಕ್ ಮಾಡಿದೆ ಅಂತ ಹೇಳಿದ್ರಿ, ಹೆಂಗಿತ್ತು ಅನುಭವ? Because ಒಂದು ಸ್ಟಾರ್ ಆರಾ ಅದು ಬೇರೆ ಥರನೇ ಇರುತ್ತೆ ಆ್ಯಕ್ಚುಲಿ. ನಿಮಗೆ ನೀವು ಎಕ್ಸ್ಪೀರಿಯನ್ಸಲ್ಲಿ ಹೇಳೋದಾದರೆ.
See, again, Devil cinema, it was shot very professionally, and ಅವ್ರ ಸೀನು ನನ್ನ ಸೀನು ಜೊತೆಯಲ್ಲಿದ್ದಾಗ it was just that moment ಅಷ್ಟೇ. ಅದಾದಮೇಲೆ they used to have their own thing, and ನಾನು ವಾಪಸ್ ನಂದೇನಿದೆ ಅದನ್ನು ನಾನು ನೋಡ್ತಿದ್ದೆ. ಅಷ್ಟೊಂದು you can't get personal in when you are shooting. So but very down to earth, very sweet, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, and all that is there.
Okay.
Other than that, ನಂದೇನಿತ್ತು it is only to that professional thing. Just go, hi, hello, good morning, scene ಮುಗೀತು, dialogue, then that's it. <laughs>
Yes sir, ಇನ್ನು ಕಿಚ್ಚ 47 ಸಿನಿಮಾದಲ್ಲಿ ಅದರಲ್ಲೂ ಕೂಡ ನೀವು ಆ್ಯಕ್ಚುಲಿ ಒಂದು ರೋಲ್ ಪ್ಲೇ ಮಾಡ್ತಾ ಇದ್ದೀರಾ.
ಇಲ್ಲ, 47ರಲ್ಲಿ ನಾನು ಪ್ಲೇ ಮಾಡ್ತಿಲ್ಲ.
ಸೊ okay.
I am not playing in 47. Kichcha sir, see, he's a sweetheart. I always said this, ಅವ್ರು ನನಗೆ mentor, he's my mentor, and ಅವ್ರು ಎಲ್ಲಿದ್ರು ಒಂದ್ಸಲಿ ನೋಡಬೇಕು ಅನ್ಸುತ್ತೆ. So this weekend I had a opportunity.
Okay.
So weekend ಅವರೂ ಆಫ್ ಇದ್ದರು. So I just spoke to him and sir invited me there. ಬನ್ನಿ, ಸೆಟ್ಟೆಲ್ಲ ನೋಡಿರಂತೆ ನೆಕ್ಸ್ಟ್ ದಿನ ಅಂದ್ಬಿಟ್ಟು.
Okay.
So one weekend we went, ನಾನು ಚಂದನ್ ಅವರು we went there. Anyways, ಸಿನಿಮಾದೂ ಹಾಡ್ದು ಸ್ವಲ್ಪ ಕೆಲಸ ಇತ್ತು. So we met him, invited us, treated really well.
Okay.
ತುಂಬ ಚೆನ್ನಾಗಿತ್ತು. ಒಂದಷ್ಟು ಪರ್ಸ್ನಲ್ ಟೈಮ್ ಸ್ಪೆಂಡ್ ಮಾಡಿದ್ವಿ, and lot of inputs that he gave, which will really help anyone in this field. And ಅವರು he gives me such things ಅಲ್ಲ, that next year ನಾನು ಏನು ಮಾಡಬೇಕು ಅನ್ನೋದು ನನ್ನ ಗೋಲ್ ಸೆಟ್ ಆಗ್ಬಿಟ್ಟಿದೆ. ಸೊ ಆ ಥರ he keeps telling me things, and he always encourages me with all those things that I am doing.
Okay.
So ಅದೆಲ್ಲ ಅಷ್ಟು ಒಂದು, he's a bundle of everything. ಅವ್ರನ್ನ ಮೀಟ್ ಮಾಡಿದಾಗ it's kind of a blessing ನನಗೆ. So whenever he calls, wherever he calls, I just run. <laughs>
ನಾವು ಇನ್ಫ್ಯಾಕ್ಟ್ ಅದೇ K47 ಅವರ ಲುಕ್ಕಲ್ಲಿ ನಿಮ್ಮ ಜೊತೆಗೆ ಫೋಟೋ ಅದು ನೋಡಿದಾಗ ನೀವು ಮಾಡ್ತಿದ್ದೀರಾ ಅಂತಲೇ ನಾನು ಅಂದ್ಕೊಂಡಿದ್ದೆ ಆ್ಯಕ್ಚುಲಿ ಅದು ಸ್ಟೋರಿ ನೋಡಿದಾಗ. ಬಟ್ ಇಲ್ಲ ಅಂದರೆ ನೆಕ್ಸ್ಟ್ ಏನಾದರೂ ಅವ್ರ ಜೊತೆಗೆ ಆ್ಯಕ್ಟ್ ಮಾಡುವ ಒಂದು ಅವಕಾಶ ಇದೆಯಾ ಹೇಗೆ ಅಂತ?
BRB ಬಿನಲ್ಲಿ ಮಾಡ್ತಾಯಿದ್ದೀನಿ. For that I am getting prep ನಾವು. ಇದು ಬಲರಾಮನ ದಿನಗಳಿಗೆ, ಲೈಕ್ I said, ಒಂದು ಕ್ಯಾರೆಕ್ಟರ್ನ ನಾನು I was following that character and I had to put on weight for that. ಸ್ವಲ್ಪ ಹೊಟ್ಟೆ ಎಲ್ಲ ಕಾಣಿಸ್ಬೇಕಾಗಿತ್ತು. So I put on weight for that. ಇವಾಗ BRBಗೆ I am cutting down completely.
ಶೂಟೆಲ್ಲ ಇನ್ನೂ ಸ್ಟಾರ್ಟ್ ಆಗಿಲ್ಲ.
BRB is ಇನ್ನೂ ಇಲ್ಲ. BRB is gonna be next level.
Okay.
ಅಂದರೆ ಯಾರೂ ಇಮ್ಯಾಜಿನೂ ಮಾಡ್ಕೊಂಡಿರೋದಕ್ಕಾಗೋದಿಲ್ಲ, ಆ ಥರ ಒಂದು ಕಾನ್ಸೆಪ್ಟ್ ಅದು. It's a huge, huge, huge movie.
Okay.
ನಮ್ಮ ಕನ್ನಡ ಇಂಡಸ್ಟ್ರಿಗೆ it's gonna be a jewel on the cap.
Okay.
ಸೊ ನಿಮ್ಮ ಪಾತ್ರ ಏನೋ ಫುಲ್ ಲೆಂತ್ ಇರುತ್ತಾ ಅಥವಾ ಯಾವ ರೀತಿ ಬರುತ್ತೆ?
ಎಲ್ಲ ಮುಂದಕ್ಕೆ ಹೇಳ್ತೀನಿ, Because ಆ ಪಾತ್ರನೇ ಹಂಗಿರೋದು.
ಓಕೆ.
So I can't disclose anything about it, but then ಚೆನ್ನಾಗಿದೆ ಪಾತ್ರ, ತುಂಬ ಚೆನ್ನಾಗಿದೆ. ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ ನಿಮಗೆ.